ಬಳ್ಳಾರಿಯ ಬಾಲಭಾರತಿ ಶಾಲೆಯ ಪುನರುತ್ಥಾನ ಅಧ್ಯಯನ ಕೇಂದ್ರದಲ್ಲಿ ನಿನ್ನೆ ರಾಷ್ಟ್ರ ನೇತಾರ ವೀರ ಸಾವರ್ಕರ್ ಜಯಂತ್ಯೋತ್ಸವ ನಡೆಯಿತು. ಯುವ ಬ್ರಿಗೇಡ್ನ ಲೇಖಕ ಗುರುಪ್ರಸಾದ್ ಶಾಸ್ತ್ರಿ ವೀರ ಸಾವರ್ಕರ್ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ನುಡಿನಮನ ಸಲ್ಲಿಸಿದರು.
ಮಯಿ ಸೂರ್ಯೋಭ್ರಜೋ ದಧಾತು ಪ್ರಚೋದಯಾತ್.
ಸಾವರ್ಕರ್ ಅವರು ಬರೆದಿರುವಂತಹ ಒಂದು ಸಾಲನ್ನು ಅಲ್ಲಿ ತೆಗಿಬೇಕು
ನಂತರ ಯುವ ಬ್ರಿಗೇಡ್ನ ಗುರುಪ್ರಸಾದ್ ಶಾಸ್ತ್ರಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹೋರಾಟದಿಂದ ಸಾವರ್ಕರ್ ಇಂದು ದೇಶದ ಜನತೆಗೆ ಹೆಚ್ಚು ಪರಿಚಯವಾಗಿದೆ. ಬ್ರಿಟಿಷರಿಂದ ಶಿಕ್ಷೆ ಅನುಭವಿಸಿದ ಸಾವರ್ಕರ್ ಅವರ ಕ್ರಾಂತಿ ಗೀತೆಗಳು ಸ್ವಾತಂತ್ರ್ಯ ಹೋರಾಟಗಾರರ ಕಿಚ್ಚನ್ನು ಹೆಚ್ಚಿಸಿದವು ಎಂದರು.
ಸಹ ಅದನ್ನ ಪ್ರಕಟ ಮಾಡಿದ್ರು. ಆ ಪುಸ್ತಕದ ಮುಖೇನ ಸಾವರ್ಕರ್ ಅವರು ನಮಗೆ ಪರಿಚಯ ಆಗಿದ್ದು. ಬಹುಶಃ ನಾವು ಸಾವರ್ಕರ್ ಅವರನ್ನ ಸ್ಪರ್ಶಮಣಿ ಅಂತ ಹೇಳಿ ಕರಿತೀವಿ. ಅವರು ಈಗಲ್ಲ, ಹಿಂದೆ ಇದ್ನೂ ಸಹ ಅಷ್ಟೇ, ಯಾರು ಸಾವರ್ಕರ್ ಅವರ ಸಂಪರ್ಕಕ್ಕೆ ಹೋಗ್ತಾರೆ ಅವರು ಸಹ ರಾಷ್ಟ್ರಭಕ್ತರಾಗೆ ಬಂದ್ಬಿಡ್ತಾರೆ.
ಪುನರುತ್ಥಾನ ಅಧ್ಯಯನ ಕೇಂದ್ರದ ಮುಖ್ಯಸ್ಥ ಶ್ರೀನಾಥ ಗೋವಿಂದ ಜೋಶಿ, ವೀರ ಸಾವರ್ಕರ್ ಅವರು ಹಿಂದುತ್ವದ ಹರಿಕಾರರು, ಸಾಹಿತ್ಯ ಕ್ಷೇತ್ರಕ್ಕೆ ಅವರ ಕೊಡುಗೆ ಅಪಾರ ಎಂದರು.
ಹಿಂದುತ್ವದ ದರ್ಶನದ ಹರಿಕಾರರಾಗ್ತಾರೆ. ದೇಶದ ಕ್ರಾಂತಿಯನ್ನ ಉದ್ದೀಪಿಸಿ ಸ್ವಾತಂತ್ರ್ಯ ಹೋರಾಟಕ್ಕೆ ನವಭಾಷ್ಯವನ್ನು ಬರೀತಾರೆ. ಪ್ರಾಯಶಃ ಜಗತ್ತಿನಲ್ಲಿ ಕ್ರಾಂತಿ ಸಾಹಿತ್ಯಕ್ಕೆ ಇವರಷ್ಟು ಕೊಡುಗೆ ಇನ್ಯಾರ್ದು ಇರ್ಲಿಕ್ಕಿಲ್ಲ.
ಬಳಿಕ ಮಾತನಾಡಿದ ನಿವೃತ್ತ ಸೈನ್ಯಾಧಿಕಾರಿ ಸುಬೇದಾರ್ ಮೇಜರ್ ಎಂಕೆ ಲಕ್ಷ್ಮಣ್, ತಾವು ಚೀನಾ ಮತ್ತು ಕಾರ್ಗಿಲ್ ಯುದ್ಧದಲ್ಲಿ ಭಾಗವಹಿಸಿದ ಅನುಭವವನ್ನು ತಿಳಿಸುತ್ತಾ, ದಕ್ಷಿಣ ಭಾರತದವರು ಸೈನ್ಯದಲ್ಲಿ ಕಡಿಮೆ, ದೇಶ ಸೇವೆಗಾಗಿ ಈ ಭಾಗದಲ್ಲೂ ಸೈನ್ಯ ಸೇರುವವರ ಸಂಖ್ಯೆ ಹೆಚ್ಚಬೇಕು ಎಂದರು.
ಮಾಡ್ತಾ ಮಾಡ್ತಾ ನಾವು ಒಂದು ಆಪರೇಷನ್ ಸ್ಟಾರ್ಟ್ ಮಾಡಿದ್ದು ಅವತ್ತೇ ಸಾಯಂಕಾಲ ಅವ್ರ ಹೆಲಿಪ್ಯಾಡ್ನ ಮೇಲೆ ನಮ್ಮ ಭಾರತದ ಜೆಂಡಾನ ನಾವು ಹೇರಿಸಿದ್ವಿ. ಚೈನಾದ ಜೆಂಡ ಕಿತ್ತು ಬಿಸಾಕಿ ಭಾರತದ ಜೆಂಡಾನ ಹಾಕಿದ್ವಿ. ಆವಾಗ ನಮ್ಗೆ ಅಪ್ರಿಷಿಯೇಟ್ ಬಂತು. ಭಾರತದ ಸೈನಿಕರ ಮುಂದೆ ಎದೆ ಕೊಟ್ಟು ನಿಲ್ಲುವಂಥ ಶಕ್ತಿ ಇವತ್ತಿಗೂ ಇಲ್ಲ ಅವ್ರಿಗೆ.
ನಂತರ ಶಾಲಾ ಮಕ್ಕಳ ದೇಶಭಕ್ತಿ ಗೀತೆಗಳು ಕಾರ್ಯಕ್ರಮಕ್ಕೆ ಹೊಸ ರಂಗು ನೀಡಿತ್ತು.
ನೀನಾಗು, ಹಿಂದೂಸ್ಥಾನವು ಎಂದೂ ಮರೆಯದು, ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಹೊರೆಸುವ ನಾಯಕ ನೀನಾಗು.